ಯಥಾ ರಾಜ ತಥಾ ಪ್ರಜೆ ಎಂಬಂತೆ ರಾಜ್ಯದಲ್ಲಿ ಸರ್ಕಾರ ಹೇಗಿದೆಯೋ ಅದೇ ರೀತಿ harihara ನಗರಸಭೆ ಅಧಿಕಾರಿಗಳಿದ್ದಾರೆಂದು ಮಾಜಿ ಶಾಸಕ ಎಚ್.ಎಸ್. ಶಿವಶಂಕರ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರವೇ ಭ್ರಷ್ಟಾಚಾರದಲ್ಲಿ ಮುಳುಗಿರುವಾಗ ಅಧಿಕಾರಿಗಳು ಮುಳುಗದೇ ಇರುತ್ತಾರೆಯೇ ಎಂದರು. ಅಧಿಕಾರಿಗಳು ಒಂದು ಸ್ಥಾನಕ್ಕೆ ಬರಬೇಕಾದರೆ ಕಪ್ಪ ಕಾಣಿಕೆ ಕೊಡಬೇಕು, ಆದರೆ ಅದರ ಶಾಪ ಸಾರ್ವಜನಿಕರಿಗೆ ಬೀಳುತ್ತದೆ ಎಂದರು. ನಗರಸಭೆಯಲ್ಲಿ ಅನುದಾನ ಇಲ್ಲದೆ ಆಡಳಿತ ವರ್ಗ ಭ್ರಷ್ಟಾಚಾರದಲ್ಲಿ ತೊಡಗಿದೆ. ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಒಬ್ಬರ ಮೇಲೆ ಒಬ್ಬರ ಆಪಾದನೆ ಮಾಡುತ್ತಾ ಕಾಲ ಕಳೆಯುತ್ತಿದ್ದಾರೆ. ಸದಸ್ಯರ ನಡುವೆ ಹೊಂದಾಣಿಕೆ ಇಲ್ಲದಿರುವಾಗ ನಗರದ ಅಭಿವೃದ್ಧಿ ಹೇಗೆ ಸಾಧ್ಯ ಎಂದು ಪ್ರಶ್ನಿಸಿದರು. ಸದಸ್ಯರಿಗೆ ಯಾವುದೇ ಅನುದಾನ ಇಲ್ಲ, ರಾಜಕಾರಣಿಗಳ ಸಹಕಾರ ಇಲ್ಲ, ಸರ್ಕಾರದ ಮಹತ್ತರ ಯೋಜನೆಗಳು ಇಲ್ಲದೆ ಕೇವಲ ಕಾಟಾಚಾರದ ಸದಸ್ಯರಾಗಿ ಕಾಲ ಕಳೆಯುತ್ತಿದ್ದಾರೆ ಎಂದು ಕಿಡಿಕಾರಿದರು. ಕ್ಷೇತ್ರದ ಶಾಸಕರು ನಗರಸಭೆಗೆ 2 ಬಾರಿ ಭೇಟಿ ನೀಡಿ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಆದರೆ ಕೇವಲ ಕಿರುಚಾಡಿ ಹೋಗುವುದನ್ನು ನೋಡಿದರೆ ಶಾಸಕರು ಅಸಹಾಯಕರಾಗಿದ್ದಾರೆ ಎನಿಸುತ್ತದೆ ಎಂದರು.
ತಥಾ ಪ್ರಜಾ. ನಗರಸಭೆ ಸರ್ಕಾರ ಹೆಂಗೈತೋ ಹಂಗೆ ಅಧಿಕಾರಿಗಳಿದ್ದಾರೆ. ಸರ್ಕಾರನೇ ಭ್ರಷ್ಟಾಚಾರದಲ್ಲಿ ಮುಳುಗಿರ್ಬೇಕಾದ್ರೆ ಅಧಿಕಾರಿಗಳು ಭ್ರಷ್ಟರಾಗದೇ ಇರ್ತಾರ? ಅಧಿಕಾರಿಗಳು ಒಂದು ಸ್ಥಾನಕ್ಕೆ ಬರಬೇಕಾದ್ರೆ ಕಪ್ಪು ಕಾಣಿಕೆ, ಅದೇ ಕಪ್ಪ ಕಾಣಿಕೆ, ಕಪ್ಪು ಅಲ್ರಿ, ಕಪ್ಪ ಕಾಣಿಕೆ ಕೊಟ್ಟೆ ಬರ್ಬೇಕಲ್ಲ. ಹಂಗಿದ್ದಾಗ ಮತ್ತೆ ಏನು ಮಾಡ್ತಾರೆ? ಅದ್ರ ತಾಪ ಸಾರ್ವಜನಿಕರ ಮೇಲೆ ಬೀಳುತ್ತೆ, ಅದ್ರ ಬಿಸಿ. ಮುನ್ಸಿಪಾಲ್ಟಿ ಹಾಳಾಗೋಗಿದೆ, ಅಭಿವೃದ್ಧಿ ಇಲ್ಲ, ಹಣ ಇಲ್ಲ, ಒಂದು ವ್ಯವಸ್ಥೆ ಇಲ್ಲ, ಅಧಿಕಾರಿಗಳ ಕಿತ್ತಾಟ, ಪೌರ ಕಾರ್ಮಿಕರು ಅಧಿಕಾರಿಗಳ ಮೇಲೆ, ಅಧಿಕಾರಿಗಳು ಪೌರ ಕಾರ್ಮಿಕರ ಮೇಲೆ ಆಪಾದನೆಗಳು, ಆರೋಪಗಳು. ಅದರ ನಡುವೆ ನಗರಸಭಾ ಸದಸ್ಯರಲ್ಲಿ ಹೊಂದಾಣಿಕೆ ಇಲ್ಲ. ಹಿಂಗಿದ್ರೆ ನಗರ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯವೇ? ಯಾವುದೇ ಯೋಜನೆಗಳಿಲ್ಲ. ಸದಸ್ಯರುಗಳು ಕಾಟಾಚಾರದ ಸದಸ್ಯರುಗಳಾಗಿದ್ದಾರೆ ಅಷ್ಟೇ. ಕಾಟಾಚಾರಕ್ಕೆ ಅವ್ರಿಗೆ ಕೆಲಸ ಮಾಡಬೇಕು ಅಂದ್ರೆ ಅನುದಾನ ಇಲ್ಲ, ಅವ್ರಿಗೆ ಸಹಕಾರ ಮಾಡ್ತಕ್ಕಂಥ ಸರ್ಕಾರ ಇಲ್ಲ, ಜನಪ್ರತಿನಿಧಿಗಳಿಲ್ಲ. ಶಾಸಕರು ನಾನು ಗಮನಿಸ್ತಾ ಇದ್ದೀನಿ, ಮುನ್ಸಿಪಾಲ್ಟಿ ಬಂದು 2-3 ಸಾರಿ ಕಮಿಷನರ್ ಮೇಲೆ ಗಲಾಟೆ ಮಾಡೋಗಿರೋದನ್ನ ಗಮನಿಸಿದ್ದೀನಿ. ಅವರು ನಿಸ್ಸಹಾಯಕರಾಗಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕಂದ್ರೆ ಅನುದಾನ ಇಲ್ಲ. ಮನುಷ್ಯ ಹತಾಶನಾದಾಗ ಕೂಗಾಡ್ತಾನೆ, ನಿಸ್ಸಹಾಯಕನಾದಾಗ ಕೂಗಾಡ್ತಾನೆ. ಕೂಗಾಡಿ ಸಿಟ್ಟನ್ನು ಹರ್ಕೊಂಡು ಹೋಗ್ತಾ ಇದ್ದಾರೆ ಅಷ್ಟೇ. ಹಿಂದಿನ ಸರ್ಕಾರದಾಗೂ ಅಭಿವೃದ್ಧಿ ಆಗಲಿಲ್ಲ, ಈ ಸರ್ಕಾರದಾಗೂ ಅಭಿವೃದ್ಧಿ ಇಲ್ಲ. ನಗರದಲ್ಲಿ ಅಭಿವೃದ್ಧಿ ಶೂನ್ಯ. ಜನ ಅರ್ಥ ಮಾಡ್ಕೊಳ್ಬೇಕು, ಕೆಲಸ ಮಾಡೋರ್ ಕೈಗೆ ಅಧಿಕಾರ ಕೊಡಬೇಕು, ಜನಪರ ಕಾಳಜಿ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥವ್ರನ್ನ ಬೆನ್ನು ತಟ್ಟಬೇಕು. ಈಗೇನು ಮುನ್ಸಿಪಾಲ್ಟಿ ಕಟ್ತಾ ಇದಾರಲ್ಲ ಬಿಲ್ಡಿಂಗ್, ಅದು ನನ್ನ ಕೊಡುಗೆ ಅದು.